ಎಲ್ಲರಿಗೂ ನಮಸ್ಕಾರ. ಚಾಂಪಿಯನ್ಸ್ ಟ್ರೋಫಿಗೆ ಉಗ್ರರ ಕರಿನೆರಳು, ಆಟಗಾರರಿಗೆ ಶುರುವಾಯಿತು ಭಯ. ಆಟಗಾರರ ಕಿಡ್ನಾಪ್, ಪಾಕ್ ಕ್ರಿಕೆಟ್ ಮಂಡಳಿಗೆ ಪಾಕ್ ಗುಪ್ತಚರ ಸಂಸ್ಥೆಯಿಂದ ಎಚ್ಚರಿಕೆ. ಏನಿದು ಶಾಕಿಂಗ್ ಸುದ್ದಿ, ನೋಡ್ತಾ ಹೋಗೋಣ ಬನ್ನಿ. champions trophy ಆಡೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಪಾಕಿಸ್ತಾನಕ್ಕೆ ಹೋಗಲ್ಲ, ಅಲ್ಲಿ ನಮಗೆ ಸೇಫ್ಟಿ ಇಲ್ಲ ಅಂತ ಹೇಳಿ ಭಾರತ ಖಂಡ ತುಂಡವಾಗಿ ಹೇಳಿತ್ತು. ಈಗ ಭಾರತ ಹೇಳಿದ ಮಾತು ಸತ್ಯ ಆಗೋ ಹಾಗೆ ಕಾಣಿಸ್ತಾ ಇದೆ. ಹೌದು ವೀಕ್ಷಕರೇ, champions trophy ಟೂರ್ನಿಗೆ ಉಗ್ರರ ಕರಿ ನೆರಳು ಬಿದ್ದಿದೆ. ಗುಪ್ತಚರ ಇಲಾಖೆ ಕೊಟ್ಟ ಎಚ್ಚರಿಕೆ ಏನು ಅನ್ನೋದನ್ನು ಹೇಳ್ತೀವಿ, ಜೊತೆಗೆ ಮೈದಾನಕ್ಕೆ ನುಗ್ಗಿದ ಆತ ಯಾರು ಅನ್ನೋದನ್ನು ಕೂಡ ಹೇಳ್ತೀವಿ. ಆಟಗಾರರು ಪಾಕಿಸ್ತಾನದಲ್ಲಿ ಎಷ್ಟು ಸೇಫ್ ಅನ್ನೋದನ್ನು ಕೂಡ ನೋಡೋಣ. ಆದ್ರೆ ಅದಕ್ಕಿಂತ ಮುಂಚೆ 2009ರಲ್ಲಿ ನಡೀತಲ್ಲ ಕಹಿ ಘಟನೆ, ಅದರ ಬಗ್ಗೆ ಸ್ವಲ್ಪ ನೋಡ್ಕೊಂಡು ಬರೋಣ ವೀಕ್ಷಕರೇ. ಅದು ಮಾರ್ಚ್ 3, 2009. ಈ ದಿನವನ್ನ ಇಡೀ ಕ್ರಿಕೆಟ್ ಜಗತ್ತು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಶ್ರೀಲಂಕಾ ತಂಡ ಪಾಕ್ ವಿರುದ್ಧ ಮ್ಯಾಚ್ ಆಡೋದಕ್ಕೆ ಅಂಥೇಳಿ ಪಾಕಿಸ್ತಾನಕ್ಕೆ ಹೋಗಿತ್ತು. ಆದ್ರೆ ಅಲ್ಲಿ ಶ್ರೀಲಂಕಾ ತಂಡದ ಬಸ್ ಮೇಲೆ ಪಾಪಿಗಳು ದಾಳಿ ನಡೆಸಿದ್ರು. 12 ಮಂದಿ ಬಂದೂಕುದಾರಿಗಳು ಗಡಾಫಿ ಸ್ಟೇಡಿಯಂ ಬಳಿ ಬಸ್ ಮೇಲೆ ಗುಂಡಿನ ದಾಳಿಯನ್ನ ನಡೆಸಿದ್ರು. ಆ ಘಟನೆಯಲ್ಲಿ 8 ಮಂದಿ ಪೊಲೀಸರು ತಮ್ಮ ಪ್ರಾಣವನ್ನೇ ಕಳ್ಕೊಂಡಿದ್ರು. ಆಟಗಾರರಿಗೂ ಗಾಯಗಳಾಗಿದ್ವು. ಅದೃಷ್ಟವಶಾತ್ ಕೂದಲೆಳೆ ಅಂತರದಲ್ಲಿ ಆಟಗಾರರು ಪ್ರಾಣಾಪಾಯದಿಂದ ಪಾರಾಗಿದ್ರು. ಬಳಿಕ ಮೈದಾನಕ್ಕೆ ಹೆಲಿಕಾಪ್ಟರ್ ಅನ್ನ ತರಿಸಿ ಅವರನ್ನ ಶ್ರೀಲಂಕಾಕ್ಕೆ ಸೀದಾ ಕಳಿಸಲಾಗಿತ್ತು. ಇದೇ ಕಾರಣದಿಂದ ಪಾಕಿಸ್ತಾನಕ್ಕೆ ಹೋಗೋದಕ್ಕೆ ಆಟಗಾರರು ಭಯ ಪಡೋದು. ಹಂಗೂ ಹಿಂಗೂ ಮಾಡಿ ಟೂರ್ನಿ ಆಯೋಜನೆ ಹಕ್ಕನ್ನ ಈಗ PCB ಪಡ್ಕೊಂಡಿದೆ. ಇದರ ನಡುವೆ ಈಗ champions trophy ಟೂರ್ನಿಯ ಮೇಲೆ ಉಗ್ರರ ಕರಿ ನೆರಳು ಬಿದ್ದಿದೆ. ಮುಂದೇನಾಗುತ್ತಪ್ಪ ಅನ್ನೋ ಆತಂಕ ಶುರುವಾಗ್ಬಿಟ್ಟಿದೆ. ವಿದೇಶಿ ಆಟಗಾರರು ಹಾಗೂ ಫ್ಯಾನ್ಸ್ಗೆ ಟೆನ್ಷನ್ ಶುರುವಾಗಿದೆ. ಅದರಲ್ಲೂ ಮುಖ್ಯವಾಗಿ ಆಟಗಾರರಿಗೆ ಭಯ ಶುರುವಾಗಿದೆ ಮೈದಾನಕ್ಕೆ ಹೋಗೋದಕ್ಕೆ. ಮೊನ್ನೆ ರಾವಲ್ಪಿಂಡಿಯಲ್ಲಿ ಮ್ಯಾಚ್ ನಡೀತಾ ಇತ್ತು ಬಾಂಗ್ಲಾದೇಶ ಮತ್ತೆ ನ್ಯೂಜಿಲೆಂಡ್ ನಡುವೆ. ಇಲ್ಲಿ ಮೈದಾನದ ಒಳಗೆ ಒಬ್ಬ ನುಗ್ಬಿಟ್ಟಿದ್ದ. ಮೈದಾನಕ್ಕೆ ನುಗ್ಗಿದವನೇ ನಮ್ಮ ಭಾರತ ಮೂಲದ ಆಟಗಾರ ನ್ಯೂಜಿಲೆಂಡ್ ತಂಡದ ರಚಿನ್ ರವೀಂದ್ರ ಅವರನ್ನ ತಪ್ಕೊಂಡ. ಇದು ಎಲ್ಲಾ ಕಡೆ ಆಗತ್ತೆ. ಆ ಮೈದಾನಕ್ಕೆ ಅಭಿಮಾನಿಗಳು ನುಗ್ಗೋದು, ಆಟಗಾರರ ಕಾಲಿಗೆ ಬೀಳೋದು, ತಪ್ಕೊಳ್ಳೋದು ಎಲ್ಲಾ ಕಡೆ ಆಗತ್ತೆ. ಆಶ್ಚರ್ಯ ಪಡೋದು, ಭಯ ಪಡೋದು ಏನಿದೆ ಅಂತ ಹೇಳಿ ನೀವು ಕೇಳ್ಬೋದು. ಇಲ್ಲೇ ಇರೋದು ನೋಡಿ ಭಯ ಪಡಿಸುವಂತಹ ಸುದ್ದಿ. ಅಸಲಿಗೆ ಮೈದಾನಕ್ಕೆ ನುಗ್ಗಿದವನ ಕೈಯಲ್ಲಿ ಒಂದು ಪೋಸ್ಟರ್ ಇತ್ತು. ಅದು ನಿಷೇಧಿತ ಇಸ್ಲಾಮಿಕ್ ಪಕ್ಷ ತೆಹ್ರಿಕ್ ಎ ಲಬ್ಬಾಯಿಕ್ ಮುಖ್ಯಸ್ಥ ಸಾದ್ ರಿಜ್ವಿ ಫೋಟೋ. ನಿಷೇಧಿತ ಸಂಘಟನೆಯ ಬೆಂಬಲಿಗನೊಬ್ಬ ಸಲೀಸಾಗಿ ಮೈದಾನಕ್ಕೆ ನುಗ್ಗೋದು ಅಂದ್ರೆ ಅದೇನು ಸಾಮಾನ್ಯದ ವಿಚಾರ ಅಲ್ವೇ ಅಲ್ಲ. ಈ ಘಟನೆ ಪಾಕಿಸ್ತಾನದ ಭದ್ರತಾ ವ್ಯವಸ್ಥೆಯ ಬಗ್ಗೆ ಪ್ರಶ್ನೆ ಹುಡ್ಕೊಳ್ಳೋ ಹಾಗೆ ಮಾಡಿದೆ. ಇನ್ನೊಂದು ವಿಚಾರ ಅಂದ್ರೆ ಈ ಬಗ್ಗೆ ಆಗ್ಲೇ ಪಾಕ್ ಗುಪ್ತಚರ ಸಂಸ್ಥೆ ಪಾಕ್ ಕ್ರಿಕೆಟ್ ಮಂಡಳಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು. ವರದಿಗಳ ಪ್ರಕಾರ ಮ್ಯಾಚ್ ನೋಡೋದಕ್ಕೆ ಬರುವ ವಿದೇಶಿ ಪ್ರಜೆಗಳ ಕಿಡ್ನಾಪ್ಗೆ ಪ್ಲಾನ್ ಕೂಡ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಗುಪ್ತಚರ ಇಲಾಖೆಯ ಎಚ್ಚರಿಕೆ ಬೆನ್ನಲ್ಲೇ ನಿಷೇಧಿತ ಸಂಘಟನೆಯ ಸದಸ್ಯನೊಬ್ಬ ಮೈದಾನಕ್ಕೆ ಸಲೀಸಾಗಿ ಎಂಟ್ರಿ ಕೊಟ್ಟಿದ್ದಾನೆ. ಹೀಗಾಗಿಯೇ ಮತ್ತಷ್ಟು ಆತಂಕ ಹೆಚ್ಚಾಗುವುದಕ್ಕೆ ಕಾರಣ ಆಗಿರೋದು. ಇದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ನಾವು ಟೀಮ್ ಇಂಡಿಯಾವನ್ನ ಪಾಕಿಸ್ತಾನಕ್ಕೆ ಕಳಿಸೋದಿಲ್ಲ ಅಂತ ಹೇಳಿ ನಮ್ಮ ಭಾರತ ಖಂಡ ತುಂಡವಾಗಿ ಹೇಳಿತ್ತು ಐಸಿಸಿಗೆ. ಪಾಕಿಸ್ತಾನದಲ್ಲಿ ನಮ್ಮ ಆಟಗಾರರಿಗೆ ಸೇಫ್ಟಿ ಇಲ್ಲ, ನಮ್ಮನ್ನ ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರ ಹಾಕಿದ್ರೂ ಪರವಾಗಿಲ್ಲ, ಬ್ಯಾನ್ ಮಾಡಿದ್ರೂ ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ನಾವು ನಮ್ಮ ಆಟಗಾರರನ್ನ ಪಾಕಿಸ್ತಾನ ಕಳಿಸಲ್ಲ ಅಂತ ಇದೇ ಕಾರಣಕ್ಕೆ ಹೇಳಿದ್ದು. ವೀಕ್ಷಕರೇ, ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ.